ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಒಂದು ವಿಡಿಯೋ ಮಾಡಿದ್ದೆ thread piping, ಯಾರಿಗಾದ್ರೂ ಬೇಕಾದರೆ ನೋಡಿ. ಇದು ಬಂದು ಚಿತ್ರ ಕೋಲಾರ್ಗೆ ಹೋಗ್ತಾ ಇದೆ, ಕೋಲಾರಿಗೆ ಕಳಿಸ್ತಾ ಇದ್ದೀವಿ. ಇದು ಏನಕ್ಕಂದರೆ ಕೆಲವೊಂದು ಹಳ್ಳಿಗಳಲ್ಲಿ ಸಿಗಲ್ವಂತೆ, ಅವರು ಕೇಳಿದರು. ನಾವು ಒಂದು ಸ್ವಲ್ಪ ಜಾಸ್ತಿನೇ ಕೊಡ್ತೀವಿ ಫ್ರೆಂಡ್ಸ್, ತೀರಾ ಅಷ್ಟೇ ನೀವು ಕೇಳಿದಷ್ಟೇ ಇರಲ್ಲ, ಒಂದು 2-3 ಮೀಟ್ರ್ ಜಾಸ್ತಿನೇ ಇರುತ್ತೆ. ಇಲ್ಲಿ ನೋಡಿ, ಇದ್ರೊಳಗೆ 13 ಮೀಟ್ರ್ ಇದೆಯಂತೆ, ಇದ್ರೊಳಗೆ 9 10 ಮಾಡಿದ್ದಾಳೆ. ಸ್ವಲ್ಪ ಒಂದು 3 ಮೀಟ್ರ್ ಎಕ್ಸ್ಟ್ರಾನೇ ಕೊಡ್ತೀವಿ. ಇದನ್ನು ವನಿತಾ ಮಾಡಿರೋದು, ಚೆನ್ನಾಗಿ ಮಾಡಿದ್ದಾಳೆ. ಅವ್ರು ಕೇಳಿದರು ಸಿಲ್ವರು ಮತ್ತು ಗೋಲ್ಡ್ ಕೇಳಿದರು. ಸಿಲ್ವರ್ 20 ಮೀಟ್ರು, ಗೋಲ್ಡ್ 20 ಮೀಟ್ರು ಮಾಡಿದ್ದೀವಿ. ನಿಮಗೆ ಕಾಪರ್ ಬೇಕಾದರೂ ಸಿಗುತ್ತೆ, ಲೈಟ್ ಸಿಲ್ವರು, ಡಾರ್ಕ್ ಸಿಲ್ವರು ಯಾವ್ದು ಬೇಕಾದರೂ ನೀವು ಕೇಳ್ಬೋದು. 10 ರೂಪಾಯಿ ಇರುತ್ತಷ್ಟೇ. ಮತ್ತು ಪೋಸ್ಟ್ ಚಾರ್ಜನ್ನು ನಾನು ಎಕ್ಸ್ಟ್ರಾ ಹಾಕ್ಲೇಬೇಕು, ಯಾಕಂದರೆ 50 ರೂಪಾಯಿ ಪೋಸ್ಟ್ ಚಾರ್ಜ್ ಬಂದೇ ಬರುತ್ತೆ. ಮತ್ತು ಈ ಕವರ್ದು ಬೇರೆ ನಾವು ತಂದು ಹಾಕ್ಬೇಕು ನಿಮಗೆ. ಹಂಗಾಗಿ ನಾನು ಇದ್ರದ್ದೇನು ತಗೊತಾ ಇಲ್ಲ. ನಾನು ಏನು thread piping ಇದೆಯೋ ಅದನ್ನು ತೆಗೆದುಕೊಂಡು ನಾನು ಪೋಸ್ಟ್ ಚಾರ್ಜ್ ಏನಿರುತ್ತೆ, ತೂಕ ಬರುತ್ತೆ ಫ್ರೆಂಡ್ಸ್ ಇದು, ಹಂಗಾಗಿ 50 ರೂಪಾಯಿ ಬರುತ್ತೆ. ಅದ್ರದ್ದು ಮಾತ್ರ ನಾನು 50 ರೂಪಾಯಿ ಎಕ್ಸ್ಟ್ರಾ ತೊಗೊತೀವಿ ಅಷ್ಟೇ. ನಿಮ್ಮ ಮನೆ ಬಾಗಿಲಿಗೆ ನಾವು ತಲುಪಿಸ್ತೀವಿ. ನೀವು ಯಾವ ಕಲರ್ ಕೇಳಿದ್ರು ನಾವು ಮಾಡಿ ಕಳಿಸ್ತೀವಿ. ಇನ್ನೊಂದು 2-3 ಮೀಟ್ರ್ ಎಕ್ಸ್ಟ್ರಾನೇ ಇರುತ್ತೆ ನಿಮಗೆ. ಅದೇ ನಾನು ಹೇಳಿದ್ನಲ್ವಾ, ಇನ್ನೊಬ್ರು ಕೇಳಿದರು ಕಾಪರ್ ಕೇಳಿದರು, ಕಾಪರು ಸಿಗುತ್ತೆ ನಿಮಗೆ. ಮತ್ತು ಡಾರ್ಕ್ ಗ್ರೇ, ಇದು ಬಂದು ಲೈಟ್ ಇದು ಗ್ರೇ ಇನ್ನೊಂದು ಸಿಗುತ್ತೆ ಫ್ರೆಂಡ್ಸ್. ಡಾರ್ಕ್ ಗ್ರೇನೂ ಸಿಗುತ್ತೆ ನಮ್ಮ ಹತ್ರ, ಡಾರ್ಕ್ ಗ್ರೇ ಸಿಗುತ್ತೆ ನೋಡಿ. ಇದು ಬಂದು ಡಾರ್ಕ್ ಗ್ರೇ, ಸ್ವಲ್ಪ ಡಾರ್ಕ್ ಇರುತ್ತೆ, ಇದಕ್ಕಿಂತ ಒಂದು ಸ್ವಲ್ಪ ಡಾರ್ಕ್ ಇರುತ್ತೆ. ಮತ್ತು ಲೈಟ್ ಇದ್ರ ಕಲರ್ ಗೋಲ್ಡು ಬರುತ್ತೆ, ಲೈಟ್ ಗೋಲ್ಡು ಬರುತ್ತೆ. ಪ್ರತಿಯೊಂದು ಕಲರ್ಸು ಇದೆ ಫ್ರೆಂಡ್ಸ್ ನಮ್ಮ ಹತ್ರ ನೋಡಿ. ಇದು ಬಂದು ಲೈಟ್ ಕಾಪರ್, ಇದು ಡಾರ್ಕ್ ಕಾಪರ್ ಫ್ರೆಂಡ್ಸ್, ಇದು ಲೈಟ್ ಕಾಪರ್. ಮತ್ತು ಬ್ಲಾಕ್ ಗೋಲ್ಡಿಶ್ ಕೂಡ ಬರುತ್ತೆ, ಬ್ಲಾಕ್ ಕಲರ್. ಕೆಲವೊಂದು ಬಾರ್ಡ್ರುಗಳು ಈ ಕಲರ್ ಬರುತ್ತೆ, ಹಂಗಾಗಿ ಇದನ್ನು ಇಟ್ಕೊಂಡಿದ್ದೀವಿ. ಪ್ರತಿಯೊಂದು ಕಲರ್ಸು ನಾವು ಮಡಿಕೊಂಡಿದ್ದೀವಿ ಫ್ರೆಂಡ್ಸ್. ಸುಮಾರು ನೋಡಿ, ಪಿಸ್ತಾ ಗ್ರೀನ್ ಇದೆ, ಮತ್ತು ಬಾಟಲ್ ಇದ್ರ ಕಲರ್ ಇದೆ, ಗೋಲ್ಡು ಕಾಪರು ಎಲ್ಲ ಮಿಕ್ಸ್ ಆಗಿರೋದು. ಇದು ಗೋಲ್ಡು ಕಾಪರು ಎಲ್ಲ ಮಿಕ್ಸು ನೋಡಿ, ಲೈನ್ಸ್ ಥರ ಇದೆ. ಇದು ಗೋಲ್ಡು ಕಾಪರು ಮಿಕ್ಸು. ಮತ್ತು ನೋಡಿ, ಇದು ಪಿಂಕಿಶು ಗೋಲ್ಡು. ಪ್ರತಿಯೊಂದನ್ನು ಕೂಡ ನಾವೇನು ಮಾಡ್ತೀವಿ, 5-5 ಮೀಟ್ರು. ಇದು ಬಂದು ಫುಲ್ ಗೋಲ್ಡು, ಇದು ಬೇರೆ ಗೋಲ್ಡು, ಇದೇ ಬೇರೆ ಗೋಲ್ಡು ನೋಡಿ, ಇದೇ ಬೇರೆ ಗೋಲ್ಡು, ಇದೇ ಬೇರೆ ಗೋಲ್ಡು. ನಾವೆಲ್ಲವನ್ನೂ ಕೂಡ ಸೇಮ್ ಕಲರ್ ಆದಷ್ಟು ನೋಡಿ ನೋಡಿ. ಇದೇ ಬೇರೆ ಇದು ಒಂದು ಸ್ವಲ್ಪ ಸೇಮ್ ಇದೆ. ಯಾವುದು ಇಲ್ಲ ಇಲ್ಲ ಸೇಮ್ ಇಲ್ಲ ಫ್ರೆಂಡ್ಸ್, ಇದೇ ಬೇರೆ. ಇದು ಕಾಪರ್ ಗೋಲ್ಡು, ಇದು ಲೈಟ್ ಗೋಲ್ಡು. ಇದರಲ್ಲೂ ಕೂಡ ಲೈನ್ಸ್ ಇದೆ, ನೋಡ್ತಾ ಇರ್ಬೋದು. ಪ್ರತಿಯೊಂದು ಕೂಡ ನಾವು ಒಂದಷ್ಟು ಕಲರ್ಸನ್ನು ತೊಗೊಂಬಂದು ಇಟ್ಕೊಂಡಿದ್ದೀವಿ ನೋಡಿ. ಇದೊಂದು ಕಲರ್ಸ್ ಇದೆ. ಇದು ಬಂದು ಸ್ವಲ್ಪ ಡಾರ್ಕೆಸ್ಟ್ ಕಲರು ಗೋಲ್ಡ್ ಬರುತ್ತೆ. ನಾವು ಯಾವ ಕಲರ್ ಮ್ಯಾಚ್ ಆಗುತ್ತೋ ಆ ಕಲರ್ ಮ್ಯಾಚನ್ನು, ಮಿಕ್ಸ್ ಮ್ಯಾಚನ್ನು ನಾವು ಮಾಡ್ತೀವಿ. ಇನ್ನೂ ಒಂದಷ್ಟು ಕಲರ್ಸ್ ಇದೆ, ಅದನ್ನು ನೋಡಿ. ಇದು ಇನ್ನೊಂದು ಬೇರೆ ಕಲರ್ಸ್ ನೋಡಿ, ಇದು ಬೇರೆ ಕಪ್ಪು ಕಲರಲ್ಲಿ ಬಟ್ಟೆ. ಇದೆಲ್ಲ ಏನಂದರೆ ಅವಾಗ ಗೋಲ್ಡಲ್ಲಿ ಯಾವ ಬಟ್ಟೆ ಅಂತ ಕೇಳ್ತಿದ್ರ. ಅಕಸ್ಮಾತ್ ನಿಮಗೆ ನಿಮ್ಮ ನಿಯರ್ ಯಾವುದಾದ್ರೂ ಶಾಪ್ ಇದ್ದರೆ ತಗೊಂಬನ್ನಿ. ಇದು ಬಂದು ಆವಾಗ ಗೋಲ್ಡ್ ಯಾವುದಾದ್ರೂ ಬ್ಲೌಸ್ಗಳಿಗೆ ಇಲ್ಲ ಅಂದ್ಬಿಟ್ಟು ಹೊಲ್ಸ್ಕೊತಿದ್ರು ನೋಡಿ ಫ್ರೆಂಡ್ಸ್. ನಾನು ಎಲ್ಲ ಥರದ್ದು ಕೂಡ ತಂದಿಟ್ಕೊಂಡಿರ್ತೀವಿ. ಪ್ರತಿಯೊಂದು ಕೂಡ ನಾನು 5-5 ಮೀಟ್ರ್ ತರ್ತೀನಿ. ಫುಲ್ಲು ಖಾಲಿ ಆದಮೇಲೆ ಮತ್ತೆ ನಾವು ತರ್ತೀವಿ. ನಿಮ್ಗೆ ಯಾವ ಕಲರ್ ಬೇಕು ಆ ಕಲರನ್ನು ನಾನು ಮಾಡಲ್ಲ ಫ್ರೆಂಡ್ಸ್, ಮೊದಲೇ ಹೇಳ್ತಾ ಇದ್ದೀನಿ, ನಾನು ಮಾಡಲ್ಲ. ನಾನು ಸ್ಟೂಡೆಂಟ್ಗಳಿಗೆ ಒಂದು ಹೆಲ್ಪ್ ಆಗಲಿ, ನನಗೆ ಬಟ್ಟೆಗಳಿರುತ್ತೆ ತುಂಬ, ಅವ್ರಿಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಇದು ಹೇಳಿದ್ದೀನಿ. ಇದನ್ನು ವನಿತಾ ಅನ್ನೋಳು ಮಾಡಿದ್ದಾಳೆ. ನಿಮಗೆ ವನಿತಾ ಮತ್ತು ಪದ್ಮ ಇಬ್ಬರು ಸೇರಿ ಮಾಡಿಕೊಡ್ತಾರೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಇದೆ ಆ ನಂಬರನ್ನು ಹಾಕ್ಬಿಟ್ಟು ಮಿನಿಮಮ್ ನೀವು ಒಂದು 20 ಮೀಟ್ರ್ ಆದರೂ ತೊಗೊಬೇಕು. ಯಾಕಂದರೆ ನಿಮಗೂ ಕೂಡ ಚಾರ್ಜ್ ಬೀಳುತ್ತೆ, ನಮಗೂ ಕೂಡ ಏನಪ್ಪ ಅಂದರೆ ಒಂದು ಇವ್ರಿಗೂ ಸ್ಟೂಡೆಂಟ್ಗಳಿಗೂ ಒಂದು ಹೊರ್ತು 10-10 ಮೀಟ್ರ್ ನೀವು ತೆಗೆದುಕೊಂಡ್ರೆ ಕೆಲವೊಂದು ಸಲ 200 ರುಪೀಸ್ ಆಗುತ್ತೆ, ಇನ್ನು 50 ರುಪೀಸ್ ಕೊಡಬೇಕಾಗುತ್ತೆ. ಅದೇ ನೀವು ಒಂದು 30 ಮೀಟ್ರ್ 40 ಮೀಟ್ರ್ ಈ ಥರ ತೆಗೆದುಕೊಂಡ್ರೆ ಇದು ಯಾವುದೇ ಕಾರಣಕ್ಕೂ ವೇಸ್ಟ್ ಆಗಲ್ಲ, thread piping use ಆಗುತ್ತೆ. ನೀವು ಗೋಲ್ಡ್ 20, ಕಾಪರ್ 20 ಮತ್ತು ಸಿಲ್ವರ್ 20 ಈ ಥರ ತೆಗೆದುಕೊಂಡ್ರೆ ನಿಮಗೂ ಕೂಡ ಒಂದು ಸ್ವಲ್ಪ ಇನ್ನೂ ಎಕ್ಸ್ಟ್ರಾ ಬಟ್ಟೆ, ಇದರಲ್ಲಿ 1 ಮೀಟ್ರ್ 2 ಮೀಟ್ರ್ ಎಕ್ಸ್ಟ್ರಾ ಸಿಗುತ್ತೆ, ಇದರೊಳಗೆ 1 ಮೀಟ್ರ್ 2 ಮೀಟ್ರ್ ಎಕ್ಸ್ಟ್ರಾ ಸಿಗುತ್ತೆ ಕಾಪರ್. ಯಾಕಂದರೆ ನಾವು ಒಂದೇ ಸಲ ಲೇಯರನ್ನು ಕಟ್ ಮಾಡ್ಕೊತೀವಿ. ಯಾಕೆ ಕೊಡ್ತಾ ಇದ್ದೀರಾ ನೀವು ಅನ್ಬೋದು. ನೋಡಿ, ನಾವು ಲೇಯರ್ ಲೇಯರ್ ಥರ ಈ ಥರ ಕಟ್ ಮಾಡ್ಕೊಂಬಿಟ್ಟಿರ್ತೀವಿ. ತುಂಬ ಈ ಥರ ಒಂದೊಂದು ಸ್ಟೆಪ್ ಕಟ್ ಮಾಡ್ಕೊಂಬಿಟ್ಟು ಸುಮಾರು ಕಟ್ ಮಾಡ್ಕೊಂಡು ಒಂದೇ ಸಲ ಜಾಯಿಂಟ್ ಮಾಡಿ ನೋಡಿ ಈ ಥರ ಕಟ್ ಮಾಡ್ಕೊತೀವಲ್ವ, ಕಟ್ ಮಾಡ್ಕೊಂಡು ಅಟ್ಯಾಚ್ ಮಾಡಿ ಮಾಡಿ ಮಾಡೋದ್ರಿಂದ ನಮಗೆ ಒಂದೇ ಸಲ ಕಟ್ ಮಾಡ್ಕೊಂಡಿರ್ತೀವಿ, ಅದು ನಮಗೆ ಏನು ಲೆಕ್ಕ ಇರಲ್ಲ, ಎಷ್ಟಾಗಿರ್ತದೋ ಅಷ್ಟನ್ನು ನಾವು ಇಲ್ಲಿ ಹಾಕ್ತೀವಿ. ಆದರೂ ಕಡಿಮೆ ಬಂದುಬಿಟ್ರೆ ಅನ್ನೋ ಕಾರಣಕ್ಕೆ ಅಳತೆ ಮಾಡಿ ಹಾಕ್ತೀವಿ. ಎಷ್ಟಿರುತ್ತೋ ಅಷ್ಟನ್ನು ಕೂಡ ಯಾರು ಕೇಳಿರ್ತಾರೋ ಅವ್ರಿಗೆ ಫುಲ್ಲು ಕಳಿಸ್ತೀವಿ. ಯಾಕಂದರೆ ನಿಮಗೂ ಲಾಸ್ ಆಗಬಾರ್ದು, ನಮಗೂ ಲಾಸ್ ಆಗಬಾರ್ದು ಅನ್ನೋ ಕಾರಣಕ್ಕಷ್ಟೇ. ಮತ್ತೆ ಇನ್ನೊಂದು ನಿಮ್ಗೆ ಹೇಳಬೇಕು, ನಾವು thread piping ಒಂದು 20 ಮೀಟ್ರು 40 ಮೀಟ್ರು 50 ಮೀಟ್ರ್ ಅಂದರೂ ಒಂದು thread piping full ಬೇಕಾಗುತ್ತೆ. ಅದು ಕೂಡ ಅದಕ್ಕೂ ಹಾಕಬೇಕು ನಾವು ದುಡ್ಡು. ಹಂಗಾಗಿ ನಾನು 10-10 ರೂಪಾಯಿ ತೊಗೊತಾ ಇದ್ದೀವಿ. ಇದು ಏನಾಗುತ್ತೆ ಅಂದರೆ ನೋಡಿ, ಎಲ್ಲ ತುಂಬ ಜನ ಕೇಳ್ತಾಯಿದ್ರು, ನಮಗಿಲ್ಲಿ ಬರೋರೆಲ್ಲ ಕೇಳ್ತಾರೆ, ಏನಿದು ರೆಡಿಮೇಡಾ, ಇಷ್ಟು ನೀಟಾಗಿ, ಎಷ್ಟು ನೀಟಾಗಿ ಮಾಡಿದಾಳೆ ಅಂದರೆ ಅಷ್ಟು ನೀಟಾಗಿ ಮಾಡಿ ಸುತ್ತಿದ್ದಾಳೆ ಅವಳು. ನಿಮಗೆ ಬೇಕು ಅಂದರೆ ಆರ್ಡರ್ ಮಾಡ್ಬೋದು. ನಾನು ನಂಬರ್ ಹಾಕಿರ್ತೀನಿ, ಅದಕ್ಕೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಅದು ನನ್ನ ವಾಟ್ಸಪ್ ನಂಬರು. ನಾನು ನಿಮ್ಗೆ ಎಷ್ಟು ಮೀಟರ್ ಬೇಕು ಅನ್ನೋದನ್ನು ಕರೆಕ್ಟಾಗಿ ಹಾಕಿ. ನಿಮ್ಮ ಅಡ್ರೆಸ್ಸು, ಅಡ್ರೆಸ್ ಅಂದರೆ ನಿಮಗೆ ಪೋಸ್ಟ್ ಅಡ್ರೆಸ್ ಹಾಕಿ ಫ್ರೆಂಡ್ಸ್. ಯಾವುದೇ ಹಳ್ಳಿ ಆದರೂ ಪರವಾಗಿಲ್ಲ, ಬರುತ್ತೆ. ನೀವು ಪಿನ್ ಕೋಡನ್ನು ಕಂಪಲ್ಸರಿ ಹಾಕಬೇಕಾಗುತ್ತೆ. ಪಿನ್ ಕೋಡ್, ಈ ಥರ ಪಿನ್ ಕೋಡ್ ಇರುತ್ತಲ್ಲ, ಹಾಕಿ. ಅಡ್ರೆಸ್ಸನ್ನು ಕರೆಕ್ಟಾಗಿ ನೀವು ಹಾಕಿ ಕಳಿಸಿ, ನಾನು ನಿಮಗೆ ಕಳಿಸ್ತೀವಿ. ಒಂದು ವಾರದೊಳಗೆ ನಿಮಗೆ ಬರುತ್ತೆ. Thank you friends.